ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಹೇಗಾಗಿದೆ ಅಂದ್ರೆ ಯಾರು ಯಾವಾಗ ಹೀರೋಗಳಾಗ್ತಾರೆ, ಯಾರು ಯಾವಾಗ ವಿಲನ್ಗಳಾಗ್ತಾರೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಈ ಹಲವರಿಗೆ ರಾತ್ರೋರಾತ್ರಿ ಅದೃಷ್ಟ ಖುಲಾಯಿಸಿದ್ದಿದೆ. ಹೀಗೆ ಸಾಮಾಜಿಕ ಜಾಲತಾಣದಲ್ಲಿ ಸ್ಟಾರ್ ಆಗಿ ಮಿಂಚಿದವನೇ Arun katare. ಇರೋವರೆಗೂ ಜಾಲಿ, ಹೋದ್ಮೇಲೆ ಖಾಲಿ, ಮನೆಗೊಂದು ಫೋಟೋ, ಊರಿಗೊಂದು ಊಟ. ಈ ಡೈಲಾಗ್ ಜೊತೆಗೆ ದುಬಾರಿ ಕಾರ್, ಫಾರಿನ್ ಹುಡುಗಿರು, ಮೈ ಮೇಲೆ ಗೋಲ್ಡ್ ಹಾಕೊಂಡು ಝಗಮಗ ಅಂತ ಮಿಂಚ್ತಾ ಇದ್ದವರು ಇದೇ Arun katare. ಈ ರೀಲ್ಸ್ ರಾಜನನ್ನ ನೆಟ್ಟಿಗರು ಪ್ರೀತಿಯಿಂದ ರಾಕಿ ಬಾಯ್ ಅಂತಾನೂ ಕರೆಯೋರಿದ್ರು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದ ಅರುಣ್ ಕಟಾರೆಯನ್ನ ಬೆಂಗಳೂರಿನ ಪೊಲೀಸರು ಬಂಧಿಸಿದ್ದಾರೆ. ಅದಕ್ಕೆ ಕಾರಣ ಈ ರೀಲ್ಸ್ ಹುಚ್ಚಾಟ. ದುಬಾರಿ ಕಾರು, ಬಾಡಿಗಾರ್ಡ್ಗಳ ಜೊತೆ ಬೆಂಗಳೂರಿನ ರಸ್ತೆ ರಸ್ತೆಗಳಲ್ಲಿ, ಬಸ್ ಸ್ಟಾಪ್ಗಳಲ್ಲಿ ಶೋ ಅಪ್ ಕೊಡ್ತಾ ಇದ್ದವನಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಈತನನ್ನ ಬಂಧಿಸಿದ್ದೇಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Arun Katare alias Rocky Boy ಈತನ ಕಾಸ್ಟ್ಲಿ ಬದುಕಿಗೆ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಸಿನಿಮಾನೇ ಸ್ಫೂರ್ತಿಯಂತೆ. Arun katare ಹುಟ್ಟಿದ್ದೆಲ್ಲ ಹುಬ್ಳಿಯಲ್ಲಿ, ಬೆಳೆದಿದ್ದೆಲ್ಲ ಚಿತ್ರದುರ್ಗದಲ್ಲಿ, ಆದ್ರೆ ಸದ್ಯ ಇರೋದು ಬೆಂಗಳೂರಲ್ಲಿ. ಸೋಷಿಯಲ್ ಮೀಡಿಯಾ ಮೂಲಕ ಫೇಮಸ್ ಆಗಿರೋ ಅರುಣ್ ಬಿಲ್ಡಪ್ ಕೊಡೋದ್ರಲ್ಲಿ ಎತ್ತಿದ ಕೈ. ಆತ್ಮೀಯರೇ, Arun katare ಹಿನ್ನೆಲೆ ಏನು ಕಮ್ಮಿ ಇಲ್ಲ. ಅವರೇ ಹೇಳ್ಕೊಂಡಿರುವಂತೆ ಅಣ್ಣಂದು ಗೋ ಗ್ರೀನ್ ಬಯೋ ಡೀಸೆಲ್ ಫ್ಯಾಕ್ಟರಿ ಇದೆಯಂತೆ. ಜೊತೆಗೆ ವಾಟರ್ ಫ್ಯಾಕ್ಟರಿಯನ್ನು ಆರಂಭ ಮಾಡುವ ಆಲೋಚನೆ ಇದೆಯಂತೆ. Arun katare ಲೈಫ್ ಎಷ್ಟು ಪಾಸಿಟಿವ್ ಆಗಿದೆಯೋ ಅಷ್ಟೇ ನೆಗೆಟಿವ್ಗಳು ಇದೆ. ಈ ಸೋಷಿಯಲ್ ಮೀಡಿಯಾ ಸ್ಟಾರ್ ಜೈಲಿಗೆ ಹೋಗಿದ್ದು ಇದೇ ಮೊದಲೇನಲ್ಲ, ಈ ಹಿಂದೆ ಕೂಡ ಹೋಗಿದ್ರು. ಆತ್ಮೀಯರೇ, ಅರುಣ್ ಕಟಾರೆಗೆ ಈಗಾಗಲೇ ಮದುವೆಯಾಗಿತ್ತು. ಪತ್ನಿ ತೀರ್ಕೊಂಡಾಗ ಡಿಪ್ರೆಷನ್ಗೆ ಜಾರದ್ರಂತೆ. ಅದರಿಂದ ಹೊರಬರೋದಕ್ಕೆ ಹುಡ್ಕೊಂಡಿದ್ದೆ ಈ ರೀಲ್ಸ್ ಮಾಡೋ ಖಯಾಲಿ. ಕಾಸಿಗೇನೂ ಕಮ್ಮಿ ಇಲ್ಲ. ಹುಂಡೈ ವರ್ಣ, ಕ್ರಿಸ್ಟಾ, BMW ಕಾರುಗಳಿದೆ. ಈತನಿಗೆ ರಾಕಿ ಬಾಯ್ ಅಂತ ಹೆಸರಿಟ್ಟಿದ್ದೆ ಜೈಲಲ್ಲಂತೆ. ಯಾವ ಕೈಗೆ ಪೊಲೀಸರು ಕೋಳ ಹಾಕಿದ್ರೋ ಅದೇ ಕೈಗೆ ರ್ಯಾಡೋ ವಾಚ್ ಕಟ್ಕೊಂಡು ಓಡಾಡ್ತಿದ್ದಾರೆ. ಆದ್ರಿವತ್ತು ಟೈಮ್ ಕೆಟ್ಟಿದೆ. ಪಬ್ಲಿಕ್ ಪ್ಲೇಸ್ನಲ್ಲಿ ನಕಲಿ ಗನ್ ಹಿಡಿದು ಆತಂಕ ಸೃಷ್ಟಿಸಿದ್ದಕ್ಕೆ ಕೊತ್ತನೂರು ಪೊಲೀಸರು ಆರ್ಮ್ಸ್ ಆಕ್ಟ್, IPC section ಅಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಯಾಕಂದ್ರೆ ಈತ ಎಲ್ಲೇ ಹೋದ್ರೂ AK-47 ಮಾದರಿಯ ನಕಲಿ ಗನ್ ಇಟ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದ. ಅಲ್ಲಿ ಒಂದಿಷ್ಟು ಹುಡುಗಿರು ಜೊತೆಗೆ ನಕಲಿ ಗನ್ ಬೇರೆ ಫೋಸ್. Arun katare ಈ ಹುಚ್ಚಾಟ ನೋಡಿದ ಸಾರ್ವಜನಿಕರು ಕಂಗಾಲಾಗಿದ್ರು. ಇವರು ಗನ್ ತಂದು ಶೋ ಆಫ್ ಕೊಟ್ಟಿದ್ದನ್ನ ನೋಡಿ ಇದು ರಿಯಲ್ ಗನ್ನು ಅನ್ಕೊಂಡು ಪೊಲೀಸರಿಗೆ ದೂರು ಕೊಟ್ಟಿದ್ರು. ಹೀಗಾಗಿ ಕೊತ್ತನೂರು ಪೊಲೀಸರು ಅರುಣ್ ಕಟಾರೆಯನ್ನ ಬಂಧಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.